ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅಮ್ಮು ಮತ್ತೆ ವಲ್ಲಭನ ಮದುವೆಗೆ ಎಲ್ಲ ರೀತಿಯ ಪ್ರಯತ್ನಗಳು ನಡೀತಿದ್ಯಾ? ಹೇಗಪ್ಪ ಇಲ್ಲಿ ಅಮ್ಮು ಮತ್ತೆ ವಲ್ಲಭನ ಮದುವೆ ಆಗತ್ತೆ? ಅಮ್ಮು ಓಡ್ ಬಂದಿದ್ದು ಸಿದ್ದು ಜೊತೆ, ಆದರೆ ಮದುವೆ ಆಗೋದು ವಲ್ಲಭನ ಜೊತೆ. ಹೇಗಿದೆಲ್ಲ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಿದ್ದು ಅಮ್ಮು ಜೊತೆ ಮಾತ್ರ ಅಲ್ಲ, ತುಂಬ ಜನ ಹುಡುಗಿ ಜೊತೆ ಫ್ಲರ್ಟ್ ಮಾಡ್ತಿದ್ದಾನೆ. ವಲ್ಲಭ ಕೈಗೆ ಸಿಕ್ಬಿದ್ದಾನೆ. ಜೊತೆಗೆ ವಲ್ಲಭ ಮೀನಾಗೂ ಕೂಡ ವಿಷಯವನ್ನ ಹೇಳಿದ್ದಾರೆ. ಹಾಗಾಗಿ ವಲ್ಲಭ ಮೀನಾ ಎಲ್ಲರೂ ಕೂಡ ಸಿದ್ದು ಒಳ್ಳೆಯವನಲ್ಲ, ಸಿದ್ದು ಕೆಟ್ಟವನು ಅಂತ ಹೇಳಿ ಅಮ್ಮುಗೆ ಹೇಳಿದ್ರು. ಅಮ್ಮು ಈ ವಲ್ಲಭನ ಮಾತು ಕೇಳಲಿಲ್ಲ, ಮೀನಾ ಮಾತು ಕೇಳಲಿಲ್ಲ. ಸಿದ್ದು ತುಂಬಾ ಒಳ್ಳೆಯವನು, ಅವ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾನೆ ಅಂತಾನೆ ಅನ್ಕೊಂಡ್ಲು. ಅವಳ ಮದುವೆ ಫಿಕ್ಸ್ ಆದಾಗ್ಲೂ ಕೂಡ ಇಲ್ಲಿ ಸಿದ್ದು ಅವಳ ಮನೆಗೆ ಬಂದದ, ನೀನು ನನ್ನ ಮದುವೆ ಆಗದೆ ಇದ್ರೆ ಖಂಡಿತವಾಗ್ಲೂ ನಾನು ಬದುಕುವುದಿಲ್ಲ, ನೀನು ಇಲ್ಲದೆ ನನ್ನ ಬದುಕೆ ಇಲ್ಲ ಅಂತ ಹೇಳಿ ನಂಬಿಸ್ತಾನೆ. ಅವನ ಒಂದು ಕಣ್ಣೀರಿಗೆ ಮರಳಾದಂಥ ಅಮ್ಮು ಮನೆ ಬಿಟ್ಟು ಹೋಗೋ ತೀರ್ಮಾನಕ್ಕೆ ಬಂದ್ಬಿಡ್ತಾಳೆ. ಈ ಕಡೆ ಸಿದ್ದು ಮತ್ತೆ ಅಮ್ಮು ಮನೆ ಬಿಟ್ಟು ಹೋಗ್ತಿದ್ದಾರೆ ಅನ್ನೋ ವಿಷಯ ಇಲ್ಲಿ ಚಿಕ್ಕಮ್ಮಂಗೆ ಗೊತ್ತಾದ್ರೂ ಕೂಡ ಇಲ್ಲಿ ಚಿಕ್ಕಮ್ಮ ಯಾವುದೇ ರೀತಿಯಲ್ಲೂ ಕೂಡ ತಡೆಯೋಕೆ ಮುಂದಾಗೋದಿಲ್ಲ. Because ಅವ್ರು ಬಯಸಿದ್ದು ಅದೇ, ಅಮ್ಮು ಮಾಡ್ತಿರೋದು ಅದೇ. ಕೊನೆಗೂ ಇಲ್ಲಿ ಅಮ್ಮು ಮನೆ ಬಿಟ್ಟು ಹೋಗೋದನ್ನ ಕಣ್ಣಾರೆ ಕಂಡ್ರು ಗೊತ್ತಿಲ್ಲದಿರೋ ಹಾಗೆ ಇದ್ದು ಬಿಡ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ರೆಡಿ ಆಗ್ತಿದ್ದಾರೆ. ಮನೆ ಮರ್ಯಾದೆ ಹೋಗುತ್ತೆ ಅಲ್ಲಿ ನಾನು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಬೇಕು ಅನ್ನೋ ಕಾರಣಕ್ಕೆ. ನಿಜವಾಗ್ಲೂ ಕೊನೆಗೂ ಇಲ್ಲಿ ಬೆಳಗ್ಗೆ ಆಗ್ತದಾಗೆ ಎಲ್ಲ ಕಡೆ ಮಗಳನ್ನ ಹುಡುಕ್ತಿದ್ದಾರೆ. ಮದುವೆ ಆಗ್ಬೇಕಾಗಿರೋ ಮಗಳು ಮನೇಲಿ ಕಾಣಿಸ್ತಿಲ್ಲ. ಈ ಕಡೆ ಮನೆ ಮಗಳನ್ನ ಪಲ್ಲಕ್ಕಿಲಿ ಹೊತ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ರು ಸೂರ್ಯಕಾಂತ್ ಭಟ್ಟ. ಈ ಕಡೆ ಸಿಕ್ತಿರೋ ದೊಡ್ಡ ಶಾಕ್ಗೆ ಕುಸ್ತು ಹೋಗ್ಬೇಕಾಗಿದೆ. ಯಾಕಂದ್ರೆ ಮನೆ ಮಗಳು ಮನೆಯಿಂದ ಓಡ್ ಹೋಗಿದ್ದಾಳೆ ಯಾವುದೋ ಒಂದು ಹುಡುಗನ ಜೊತೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಗೊತ್ತಾಗಿದ್ದೆ ತಡ ತನ್ನ ಮಗಳು ಈ ರೀತಿ ದ್ರೋಹ ಬಗೆದ್ಬಿಟ್ಲ ಅಂತ ಹೇಳಿ ಕುಸ್ತು ಹೋಗ್ತಾರೆ. ಎಲ್ಲ ಕಡೆ ಹುಡುಕ್ಸೋಕೆ ಮುಂದಾಗ್ತಾರೆ. ಒಂದು ಗಂಟೆಯಲ್ಲಿ ಅವಳನ್ನ ಎಳ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಈ ಒಂದು ವಿಷಯ ಸುಂದರ ಅವರ ಮುಖಾಂತರ ನಂದಕುಮಾರ್ ಅವ್ರಿಗೆ ಗೊತ್ತಾಗತ್ತೆ. ನಿಜವಾಗ್ಲೂ ನಂದಕುಮಾರ ಆಘಾತವಾಗ್ತಾರೆ. ಇಲ್ಲ, ಅಮ್ಮು ಮದ್ವೆ ಸೂರ್ಯಕಾಂತ್ ಜೊತೆ ಆಗ್ಬೇಕು, ಸೂರ್ಯಕಾಂತ ನೋಡಿರೋ ಹುಡುಗನ ಜೊತೆನೆ ಆಗ್ಬೇಕು ಅಂತ ಹೇಳಿ ನಂದಕುಮಾರ ಭಾವಿಸ್ತಾರೆ. ಜೊತೆಗೆ ಅವಳು ಎಲ್ಲೇ ಇದ್ರು ಆ ಹುಡುಗಿನ ಹುಡ್ಕೊಂಡು ಬನ್ನಿ ಅಂತ ಹೇಳಿ ಮಗ ಮಾಧವ, ಕೇಶವ, ಸುಂದರ ಎಲ್ಲರನ್ನ ಕೂಡ ಹುಡುಕ್ಸೋದಕ್ಕೆ ಅಂತ ಕಳಿಸ್ತಾರೆ. ಎಲ್ಲೇ ಹುಡುಕಿದ್ರು ಅಮ್ಮು ಕಾಣಿಸಿಕ್ತಿಲ್ಲ. ಕೊನೆಗೂ ಮದ್ವೆ ಆಗ್ಬೇಕಾಗಿರೋ ಹುಡುಗನ ಫ್ಯಾಮಿಲಿಗೆ ವಿಷಯ ಗೊತ್ತಾಗುತ್ತೆ. ಮದುವೆ ಮನೆಯಲ್ಲಿ ಮದುವೆ ನಿಂತು ಹೋಗಿದೆ, ಹುಡುಗಿ ಯಾವೊಂದು ಜೊತೆ ಓಡಿ ಹೋಗಿದ್ದಾಳೆ ಅಂತ. ಈ ಕಡೆ ಅವ್ರ ಮನೆಯವ್ರಿಗೆಲ್ಲ ಹುಡುಗನ ಜೊತೆ ಬಂದಿದೆ, ನಿಮ್ದು ಒಂದು ಫ್ಯಾಮಿಲಿನ ಏನಿದು, ಮನೆ ಬಿಟ್ಟು ಹೋಗಿದ್ದಾಳೆ ಮಗಳು ಯಾವೊಂದು ಜೊತೆ ಓಡಿ ಹೋಗಿ, ಮರ್ಯಾದೆ ಇಲ್ವಾ ನಿಮ್ಗೆ? ಇದೇನಾ ನಿಮ್ಮ ಮಾನ ಮರ್ಯಾದೆ? ನಿಮ್ಮಂಥವ್ರ ಮನೆಗೆ ನಾವು ಹೆಣ್ ಕೇಳೋಕೆ ಬಂದ್ವ, ನಮ್ಮ ಮರ್ಯಾದೆ ಹೋಯ್ತು. ನಿಮ್ಮಂಥವ್ರು ಹೇಗ್ರಿ ಈಗೆಲ್ಲ ಇರ್ತೀರಾ? ನಿಮ್ಮ ಜಾಗದಲ್ಲಿ ನಾನೇನಾದರೂ ಇದ್ದಿದ್ರೆ ಖಂಡಿತ ಪ್ರಾಣ ಬಿಟ್ಬಿಡ್ತಿದ್ದೆ, ನಿಮಗೆ ಮರ್ಯಾದೆನೇ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ತುಂಬ ಕೀಳಾಗಿ ಮಾತನಾಡ್ತಾರೆ, ಅವಮಾನ ಮಾಡ್ತಾರೆ. ಆ ಒಂದು ಸಮಯಕ್ಕೆ ನಂದಕುಮಾರ್ ಮತ್ತೆ ಮಗಳು ಎದುರುಗಡೆ ಬಂದು ಮನೆಯಲ್ಲಿ ನೋಡ್ತಿದ್ದಾರೆ. ನಿಜವಾಗ್ಲೂ ಅವರು ಅಯ್ಯೋ ಪಾಪ ಅನ್ನೋ ರೀತಿಲಿ ಈ ರೀತಿ ಆಗಬಾರ್ದಿತ್ತು, ಪಾಪ ಅವ್ರ ಮನ್ಸಿಗೆ ಎಷ್ಟು ಘಾಸಿ ಆಗ್ತಿದ್ಯೋ ಅನ್ನೋ ಭಾವದಲ್ಲಿ ನೋಡ್ತಿದ್ರೆ ಇಲ್ಲಿ ಅಮ್ಮು ಚಿಕ್ಕಮ್ಮ ಬಂದಿದೆ, ಏನು?
ಇಲ್ಲಿ ಸಂಭ್ರಮಿಸ್ತಾ ಇದ್ದೀರಾ, ನಮ್ಮ ಮನೆ ಮರ್ಯಾದೆ ಹೋಗ್ತದೆ ಅಂತ ಅದಕ್ಕೆ ಬಂದು ನೋಡೋಕೆ ಬಂದ್ಬಿಟ್ರ, ಹಾಗೆ ಹೀಗೆ ಅಂತ ಇಲ್ದಿರೋದನ್ನೆಲ್ಲ ಮಾತನಾಡ್ಬಿಡ್ತಾರೆ. ಮಾತನಾಡಿದ ತಕ್ಷಣನೇ ನಂದಕುಮಾರ್ ಮತ್ತೆ ಅವರ ಮಗಳು ಒಳಗಡೆ ಹೋಗ್ಬಿಡ್ತಾರೆ. ಬಟ್ ಇದು ಯಾವುದೇ ವಿಷಯ ಕೂಡ ಗಿರಿಜಾಗೆ ಗೊತ್ತಿಲ್ಲ. ಅಲ್ಲಿ ಅಮ್ಮು ಮದುವೆ ಆಗ್ತದೆ, ಅಮ್ಮು ಮದುಮಗಳಾಗಿ ರೆಡಿ ಆಗಿದ್ದಾಳೆ, ಅಮ್ಮು ಚೆನ್ನಾಗಿರ್ತಾಳೆ, ಅಮ್ಮು ಮದುವೆ ಆಗೋಗಿರತ್ತೆ ಇಷ್ಟೊತ್ತಿಗೆ ಅಂತೆಲ್ಲ ಭಾವಿಸ್ಕೋತಿದ್ದಾರೆ. ಅವರು ಹರಕೆ ತೀರಿಸ್ಲಿಕ್ಕೆ ಅಂತ ಹೇಳಿ ದೇವಸ್ಥಾನಕ್ಕೂ ಕೂಡ ಹೋಗಿದ್ದಾರೆ, ಹರಕೆಯನ್ನ ಕೂಡ ತೀರಿಸಿದ್ದಾರೆ. ಅಲ್ಲಿ ಚಿನ್ನುವಿನ ಎಂಟ್ರಿ ಕೂಡ ಆಗಿದೆ. ಚಿನ್ನು ಗಿರ್ಜಮ್ಮಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಯಾವಾಗ್ಲೂ ಸೊಸೆ ಹತ್ರ ಚಿನ್ನು ಬಗ್ಗೆನೇ ಹೇಳ್ತಿದ್ರು. ಇವತ್ತು ಚಿನ್ನುನ ಕೂಡ ಮೀನಾಗೆ ಪರಿಚಯವನ್ನ ಕೂಡ ಮಾಡಿಕೊಟ್ರು. ಇದರ ನಡುವೆ ಅಮ್ಮು ಕೂಡ ಗಿರಿಜ ಅವರು ಇಲ್ದಂತ ಹೋಟೆಲ್ನಲ್ಲೇ ಇದ್ದಾರೆ. ಸಿದ್ದು ಅದೇ ಹೋಟೆಲ್ಗೆ ಕರ್ಕೊಂಡು ಬಂದು ಅಮ್ಮುನ ಇರಿಸಿದ್ದಾನೆ. ಸಿದ್ದು ಹೊರಗಡೆ ಹೋಗಿರೋ ಟೈಮಲ್ಲಿ ಇಲ್ಲಿ ಅಮ್ಮು ದೇವಸ್ಥಾನಕ್ಕೆ ಹೋಗ್ತಾಳೆ. ಅವಳಿಗೆ ನಿಜವಾಗ್ಲೂ ಪಾಪ ಪ್ರಜ್ಞೆ ಕಾಡ್ತದ. ನನ್ನ ತಂದೆ ತಾಯಿಗೆ ದ್ರೋಹ ಬಗೆದ್ಬಿಟ್ನಾ, ನನ್ನ ತಂದೆ ತಾಯಿನ ಬಿಟ್ಟು ಬಂದ್ಬಿಟ್ನಾ, ಇಲ್ಲ ಅವ್ರು ನನ್ನ ಬಗ್ಗೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ರು, ಆದರೆ ಏನು ಮಾಡಲಿ, ಸ್ವಾರ್ಥಿಯಾಗಿ ಯೋಚನೆ ಮಾಡಿ ಇವತ್ತು ನಾನು ಸಿದ್ದು ಜೊತೆ ಬಂದಿದ್ದೀನಿ, ದೇವ್ರೆ ನನ್ನ ತಂದೆ ತಾಯಿಗೆ ಒಳ್ಳೇದು ಮಾಡು ಅಂತ ಕೇಳ್ಕೊತಾಳೆ. ಅಲ್ಲೇ ಇದ್ದಂಥ ಗಿರೀಶ ಕಣ್ಗಾಗ್ಲಿ ವಲ್ಲಭನ ಕಣ್ಗಾಗಿ ಅಮ್ಮು ಬೀಳೋದೇ ಇಲ್ಲ, ಅಮ್ಮು ಅಲ್ಲಿರೋದು ಅವ್ರಿಗೆ ಗೊತ್ತೇ ಇಲ್ಲ. ತದನಂತರ ಈ ಕಡೆ ಅಮ್ಮು ಹೋಟೆಲ್ಗೆ ಬರ್ತಾಳೆ. ಬಟ್ ಇಲ್ಲಿ ಗಿರೀಶ್ ಅವರು ಹಾಗೆ ವಲ್ಲಭ ಮೀನಾ ಹಾಗೆ ದಾರಿಲಿ ಮಾತನಾಡ್ಕೊಂಡು ಬರ್ತಿದ್ದಾರೆ. ಈ ಕಡೆ ಕಲ್ಯಾಣಿಲಿ ಭರತನಾಟ್ಯಂ ಫೋಟೋದಲ್ಲಿ ಫೋಟೋ ತೆಗೆಸ್ಕೋಬೇಕು ಅನ್ನುವ ಆಸೆ ನನಗೆ ಅಂತ ಹೇಳಿ ಇಲ್ಲಿ ಮೀನಾ ಹೇಳ್ತಿದ್ದಾಳೆ. ಹೇಗೂ ಕಲ್ಯಾಣಿ ಹತ್ರನೇ ಹೋಗ್ತಿರ್ತಕ್ಕಂಥ ವಲ್ಲಭ ಗಿರೀಶ ಮೀನಾ ಇಲ್ಲಿ ಫೋಟೋ ತಗೋಬಹುದು ಅಂತ ಅನ್ಕೋತಿರ್ತಾರೆ. ಅದ್ರ ನಡುವೆ ಇದ್ದ ಕಡೆ ಅಮ್ಮು ತನ್ನ ರೂಮಿಗೆ ಬರ್ತಿದ್ದಾಗೇನೆ ಅಲ್ಲಿ ಸಿದ್ದುವಿನ ಬ್ಯಾಗನ್ನ ನೋಡ್ತಾಳೆ. ಆ ಒಂದು ಬ್ಯಾಗಲ್ಲಿ ಅವಳಿಗೆ ಒಡವೆಗಳು ಕಾಣಿಸಿಗತ್ತೆ. ಆ ಒಡವೆಗಳನ್ನ ನೋಡಿದ್ರೆ ಅವಳಿಗೆ ಅಚ್ಚರಿ ಆಗತ್ತೆ. ಅಪ್ಪ ಮತ್ತೆ ಚಿಕ್ಕಪ್ಪ ನಿನ್ನೆ ಬಂದು ನನಗೆ ಕೊಟ್ಟಂತ ಒಡವೆಗಳಲ್ವಾ ಇದು, ಇದು ಸಿದ್ದು ಬ್ಯಾಗಲ್ಲಿ ಹೇಗೆ ಬಂತು ಅಂತ. ಹಾಗಾಗಿ ಸಿದ್ದು ಬರ್ತಿದ್ದಾಗೆ ಏನಿದಲ್ಲ ಅಂತ ಪ್ರಶ್ನೆ ಮಾಡಿದಾಗ ಸಿದ್ದು ಒಂದು ಕ್ಷಣ ಅಮ್ಮು ಮೇಲೆ ರೇಗ್ತಾನೆ. ತದನಂತರ ಈ ರೀತಿ ಆದ್ರೆ ಸರಿ ಬರುವುದಿಲ್ಲ ಅಂತ ಭಾವಿಸ್ತಂತ ಅಲ್ಲಿ ಸಿದ್ದು ಹಾಗೆ ಅಮ್ಮುನ ಸೈಲೆಂಟ್ ಮಾಡಿ ಸಮಾಧಾನ ಮಾಡೋಕೆ ಮುಂದಾಗ್ತಾರೆ. ಬಟ್ ಇಲ್ಲಿ ವೈಲೆಂಟ್ ಆಗಿರ್ತಕ್ಕಂಥ ಅಮ್ಮು ಸಿಕ್ಕಿಬಿದ್ದಂತಹ ಕಳ್ಳನನ್ನ ಹಾಗೆ ಸುಮ್ಮನೆ ಬಿಡ್ತಿಲ್ಲ. ಹೇಳು ವಿಷಯ ಹೇಗೆ ಬಂತು ಇದು, ಆ ರೂಮಲ್ಲಿ ಇದ್ದಿದ್ದು ನನ್ನ ನಿನ್ನ ಬಿಟ್ಟು ಬೇರೆ ಯಾರೂ ಕೂಡ ಇರಲಿಲ್ಲ, ಒಡವೆಗಳಿದ್ದಿದ್ದು ನಿನಗೆ ಮಾತ್ರ ಗೊತ್ತಿದ್ದದ್ದು, ನೀನೇ ಬ್ಯಾಗ್ ಹಾಕಿದ್ದು, ಹಾಗಿದ್ರೆ ಈ ಒಡವೆಗಳು ನಿನ್ನ ಹತ್ರ ಹೇಗೆ ಬಂದ್ವು ಅಂತ ಪ್ರಶ್ನೆ ಮಾಡಿದಾಗ ಹೇಗೆ ಬಂದ್ವು ಅಂದರೆ ನಾನೇ ತೆಗೆದುಕೊಂಡು ಬಂದೆ, ನಿನ್ನನ್ನು ಪ್ರೀತಿ ಮಾಡಿದೆ ಅಂತ ಅನ್ಕೊಂಡೆ, ನಿನ್ನನ್ನು ನಾನು ಪ್ರೀತಿಸ್ಲಿಲ್ಲ, ನಿಜವಾಗ್ಲೂ ನಿನ್ನನ್ನು ದುಡ್ಡಿಗೋಸ್ಕರನೇ ನಾನು ನಿನ್ನ ಹಿಂದೆ ಬಿದ್ದಿದ್ದು ಅಂತ. ಅಯ್ಯೋ ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ನಿಜವಾಗ್ಲೂ ನಿನ್ನನ್ನು ಪ್ರೀತಿ ಮಾಡ್ದೆ, ಆದರೆ ನೀನು ಇಂಥ ಮೋಸ ಮಾಡ್ತೀಯ ಅಂತ ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಹಾಗಿದ್ರೆ ಮನೇಲಿ ಬಂದು ನಾನು ಸತ್ತು ಹೋಗ್ತೀನಿ ಅಂತ ಹೇಳಿದ್ದಲ್ಲ ಸುಳ್ಳ, ನಿನ್ನ ಮಾತನ್ನು ನಂಬ್ಕೊಂಡು ದೇವ್ರಂತ ನನ್ನ ತಂದೆ ತಾಯಿಗೆ ದ್ರೋಹ ಮಾಡಿ ಅವರನ್ನು ಬಿಟ್ಟು ಓಡ್ ಬಂದು ಅವರ ಮರ್ಯಾದೆ ತೆಗೆದ್ಬಿಟ್ಟಲ್ವ. ಕಾಡ್ ಪಾಪ ಯಾವಾಗಲೂ ಹೇಳ್ತಿದ್ದ, ನೀನು ಸರಿ ಇಲ್ಲ, ನೀನು ಸರಿ ಇಲ್ಲ, ಅವನಿಂದ ಹೋಗಬೇಡ ಅಂತ. ಆದರೆ ಅವನು ಹೊಟ್ಟೆ ಕಿಚ್ಕೆ ಹೇಳ್ತಿದ್ದಾನೆ ಅಂತ ಅಂದ್ಕೊಂಡು ಒಂದಿನ ಕೂಡ ಅವನ ಮಾತನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ನಿನ್ನ ಬಗ್ಗೆ ಒಂದಿನ ಕೂಡ ಆ ರೀತಿ ನಾನು ಯೋಚನೆ ಮಾಡಲಿಲ್ಲ. ನಿನ್ನನ್ನು ಎಷ್ಟು ಒಳ್ಳೆಯವನು, ನನ್ನ ಪ್ರಾಣಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ಯಾ ಅಂತ ಪ್ರೀತಿ ಮಾಡ್ದೆ, ಆದರೆ ನೀನಿಂಥ ಪಾಪಿ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿ ಕುಸ್ತು ಹೋಗ್ತಾಳೆ. ತದನಂತರ ಒಡವೆನ ಕೂಡ ಅಮ್ಮು ಕೈಯಿಂದ ಕಿತ್ಕೊಂಡು ಅಲ್ಲಿಂದ ಸಿದ್ದು ಫ್ರೆಂಡ್ ಜೊತೆ ಎಸ್ಕೇಪ್ ಆಗ್ತಾನೆ.
ಏನಿದು ಒಡವೆಗಳು ಮಾತ್ರ ಸಿಕ್ತು. ಆದ್ರೆ ಅಮ್ಮು ಪರವಾಗಿಲ್ಲ ಬಿಡು, ಹೇಗೋ ಒಡವೆ ಸಿಕ್ತಲ್ಲ, ಅವಳನ್ನ ಬಿಟ್ಟು ಹಾಕು ಅಂತ ಹೇಳಿ ಕಾರಲ್ಲಿ ಎಸ್ಕೇಪ್ ಆಗ್ತಿದ್ದಾರೆ. ಈ ಕಡೆ ಅಮ್ಮು ಮನೆಗೆ ಹೇಗೆ ಹೋಗ್ಲಿ, ಯಾವ ಮುಖ ಹೊತ್ಕೊಂಡು ಮನೆಗೆ ಹೋಗ್ಲಿ ನಾನು? ಇಲ್ಲ ಇಲ್ಲ, ಮನೆಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಆಲ್ರೆಡಿ ಎಲ್ರಿಗೂ ನಾನು ಇಲ್ಲ ಅನ್ನೋ ವಿಷಯ ಗೊತ್ತಾಗಿರುತ್ತೆ, ದೊಡ್ಡ ಗಲಾಟೆನೇ ಆಗಿರುತ್ತೆ, ಮರ್ಯಾದೆ ಹೋಗಿರತ್ತೆ, ಅಪ್ಪ ಅಮ್ಮ ತಲೆ ತಗ್ಸಿ ನಿಂತಿರ್ತಾರೆ. ಇದಕ್ಕೆಲ್ಲ ನಾನು ಕಾರಣ ಆಗ್ಬಿಟ್ಟೆ ಅಂದಮೇಲೆ ನನಗೆ ಬದುಕು ಯೋಗ್ಯತನ ಇಲ್ಲ, ಯಾಕೆ ಬದುಕಬೇಕು ನಾನು? ಇಲ್ಲ, ಮರ್ಯಾದೆ ತೆಗ್ದ ನಾನು ಬದುಕೋಕೆ ಅರ್ಹಳಲ್ಲ ಅಂತ ಯೋಚನೆ ಮಾಡಿದ್ದೆ. ಅಲ್ಲಿ ಇರ್ತಕ್ಕಂಥ ನದಿಗೆ ಹರಿ ಪ್ರಾಣ ಬಿಡಬೇಕು ತ್ರಿವೇಣಿಗೆ ಅಂತ ಅನ್ಕೊಂಡಿದ್ದೆ. ದಾರಿ ಮಧ್ಯೆ ಬರ್ತದಾಳೆ, ದಾರಿ ಮಧ್ಯೆನೇ ಕುಸ್ತು ಹೋಗು ಕೂತದಾಳೆ. ಎತ್ತ ಕಡೆ ವಲ್ಲಭಂಗೆ ಸಿದ್ದು ಕಾರೆ ಡ್ಯಾಶ್ ಹೊಡೆಯುತ್ತೆ, ಈ ಕಡೆ ಸಿದ್ದು ರೇಗ್ತದಾಗೆ ಕಾರ್ ನಿಲ್ಸಿ ಯಾವನೋ ಅವನು ಅಂತ ಸಿದ್ದು ಕೂಡ ಪೋಸ್ ತೋರ್ಸೋಕೆ ಮುಂದಾಗೋಕೆ ಮುಂದಾದ್ರೆ ಆ ಒಂದು ಮಿರರ್ ಅಲ್ಲಿ ನೋಡ್ಬಿಡ್ತಾನೆ ವಲ್ಲಭ ಅಂತ. ಇವನ್ ಕೈಗೆ ಸಿಕ್ಕಿದ್ರೆ ಮುಗೀತು ಕತೆ, ಮೊದಲು ಹೋಗ್ಬೇಕು ಅಂತ ಅನ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ತಿದ್ದಾನೆ. ಗಾಡಿ ಸ್ಟಾರ್ಟ್ ಆಗ್ತಿಲ್ಲ. ವಲ್ಲಭ ಇನ್ನೇನು ಹತ್ರ ಬರಬೇಕು ಅನ್ನೋಷ್ಟರಲ್ಲಿ ಇಂಚಲ್ಲಿ ಸಿದ್ದು ಎಸ್ಕೇಪ್ ಆಗ್ತಾನೆ. ತದನಂತರ ಈ ಕಡೆ ವಲ್ಲಭ, ಗಿರಿಜಾ, ಮೀನಾ ಹಾಗೆ ಬರ್ತಿರ್ತಾರೆ. ಕಲ್ಯಾಣಿ ಹತ್ರ ಕೂಡ ಹೋಗೋಕೆ ಮುಂದಾಗ್ತಾರೆ. ಆದ್ರೆ ನಡುವೆ ಅಲ್ಲೇನೆ ನಿಂತು ಸಾಯೋಕೆ ಅಮ್ಮು ಮುಂದಾಗ್ತಿದ್ದಾಳೆ. ಕೊನೆಗೂ ಇಲ್ಲಿ ಅಮ್ಮುನ ಕಾಪಾಡ್ತಾರೆ ಮೂವರು ಕೂಡ. ಜೊತೆಗೆ ಇಲ್ಲಿದ್ದಾಳೆ ಅನ್ನೋ ವಿಷಯ ಕಲಾ ಅವ್ರಿಗೆ ಗೊತ್ತಾಗತ್ತೆ. ಗೊತ್ತಾಗಿದೆ ತಡ ತನ್ನ ಮಗಳನ್ನ ವಲ್ಲಭಂಗೆ ಕೊಟ್ಟು ಮದುವೆ ಮಾಡಬೇಕು, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಇನ್ನು ಅಮ್ಮು ಮದುವೆ ನಡೆಯುವುದಿಲ್ಲ ಅಂತ ಗಿರ್ಜಾಗೆ ಹೇಳಿದಾಗೆ ಗಿರ್ಜಾ ಅವರೇ ಮುಂದೆ ನಿಂತು ಅಮ್ಮು ಮತ್ತೆ ವಲ್ಲಭನ ಮದುವೆ ಮಾಡಿಸ್ತಾರೆ.